ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಇದೀಗ ಬಂದಿರುವಂಥ ಸುದ್ದಿ ಅದು ನೀವು ಕೇಳಿರ್ಬೋದು ಅಥವಾ ಕೇಳ್ದೇ ಇರ್ಬೋದು. ಇವತ್ತು ಜನವರಿ 21 ಅಂದರೆ 21ನೇ ತಾರೀಕು. ಈ 21ನೇ ತಾರೀಕಿಂದ ಇದೇ ಜನವರಿ 29ನೇ ತಾರೀಕುವರೆಗೂ ಆಕಾಶದಲ್ಲಿ ಒಂದು ಅದ್ಭುತ ನಡೀತದಂತೆ. ಅದ್ಯಾವುದು ಅದ್ಭುತ? ಆಕಾಶದಲ್ಲಿ ಆಕಾಶಕಾಯಗಳು ಅಂದರೆ ಆಕಾಶದ ಗ್ರಹಗಳು, ಆಕಾಶ ಸಿಂಧೂರಗಳು ಗೋಚರ ಆಗ್ತಿದೆಯಂತೆ. ನಮ್ಮ ಸೌರಮಂಡಲದಲ್ಲಿ ಎಷ್ಟು 8 ಮತ್ತು 9 ಗ್ರಹಗಳಿವೆ. 9ನೇ ಅದು ಸಂಪೂರ್ಣ ಇಲ್ಲ, ಸದ್ಯ ತಾತ್ಕಾಲಿಕ ಅಂದ್ಕೊಳ್ಳೋಣ. ಇನ್ನು ಉಳಿದ 8 ಗ್ರಹಗಳಿವೆ. ಈ 8 ಗ್ರಹಗಳಲ್ಲಿ 6 ಗ್ರಹಗಳು ಕಾಣಿಸ್ತಿದ್ದಾವೆ. 6 ಗ್ರಹಗಳ ಕೂಟದಲ್ಲಿ 4 ಗ್ರಹಗಳು ಬರಿಗಣ್ಣಿಗೆ ಕಾಣಬಹುದು, ಇನ್ನೆರಡು ಗ್ರಹಗಳು ಕಾಣುತ್ತಿಲ್ಲ. ಇನ್ನೆರಡು ಗ್ರಹಗಳನ್ನ ನೋಡಬೇಕು ಅಂದರೆ ಬೆಂಗಳೂರಿನ ತಾರಾಲಯ, ಅಲ್ಲಿಂದ ಏನು ಸೂಕ್ಷ್ಮದರ್ಶಕ ಹಾಕೊಂಡು ಆಕಾಶದಲ್ಲಿ ನೋಡ್ತೀವೋ ಅದರಿಂದ ನೋಡಿದರೆ ಇನ್ನೆರಡು ಗ್ರಹ ಕಾಣ್ತವೆ. ಆದರೆ ಕಾಣಿಸ್ತಕ್ಕಂಥದ್ದು ಯಾವುದು, ಕಾಣಿಸ್ತೇ ಇರೋದು ಯಾವುದು? ಮೊದಲನೇದು ಶುಕ್ರ ಗ್ರಹ ಕಾಣಿಸ್ತಿದೆ, ಎರಡನೇದು ಗುರುಗ್ರಹ ಕಾಣಿಸ್ತಿದೆ, ಮೂರನೇದು ಮಂಗಳ ಗ್ರಹ ಕಾಣಿಸ್ತಿದೆ, ನಾಲ್ಕನೇದು ಯಾವುದು? ಶನಿ ಗ್ರಹ. ಈ 4 ಗ್ರಹಗಳು ನಮ್ಮ ಪಶ್ಚಿಮ ದಿಕ್ಕಿನಲ್ಲಿ ಸಂಜೆಯಾದ ನಂತರ ಸುಮಾರು 9ರಿಂದ 11ರವರೆಗೆ ಸಂಪೂರ್ಣ ಚೆನ್ನಾಗಿ ಕಾಣಬಹುದೇನೋ. ಕಾಣದೇ ಇರುವುದು ಯಾವುದು? ಯುರೇನಸ್, ನೆಪ್ಚೂನ್. ಇವುಗಳು ಏನೋ ಅದು ಹಾಕೊಂಡು ನೋಡ್ತಾರಲ್ಲ, ಸೂಕ್ಷ್ಮದರ್ಶಕ, ಅದೇನೋ ದೂರದರ್ಶಕ ಏನೋ, ಅದನ್ನು ದೂರದರ್ಶಕ ಯಂತ್ರದಿಂದ ನೋಡಿದ್ರೆ ಕಾಣಿಸ್ತದೆ ಅಲ್ವಾ? ಅದು ಎಲ್ಲರ ಹತ್ರಲ್ಲೂ ಇರಲ್ಲ, ಅದು ಕಾಣಿಸೋದು ಕಷ್ಟ. ಅದನ್ನು ನೆಹರು ತಾರಾಲಯ ಅಲ್ಲೆಲ್ಲ ಹೋದರೆ ನಾವು ಸೂರ್ಯಗ್ರಹಣ ಚಂದ್ರಗ್ರಹಣಗಳು ನೋಡ್ತೀವಲ್ಲ ಅಂಥ ವೆಪನ್ಗಳು ಅವು ತಕೊಂಡು ಅದರಲ್ಲಿ ನೋಡಿದ್ರೆ ನೋಡಬಹುದು. ಈ ಆಕಾಶದಲ್ಲಿ ನಡೀತಕ್ಕಂಥ ಈ ಅದ್ಭುತ ನಾವು ಸಾಕ್ಷಿ ಆಗ್ತಾ ಇದ್ದೀವಿ. ತುಂಬ ವರ್ಷಗಳ ನಂತರ ಈ ಗ್ರಹಗಳು ಒಂದೇ ಸಾಲಿನತ್ತ ಸೇರ್ತಾ ಇದ್ದಾವೆ. ಈಗ ತಾನೇ ಒಂದು ಸುದ್ದಿ ಕೇಳಿದ್ವಿ, ಕುಂಭಮೇಳಕ್ಕೆ 4 ಗ್ರಹಗಳು ಒಂದೇ ಹಾದಿಲಿ ಬಂದು ಹೋದಾಗ ಆ ಟೈಮಲ್ಲಿ ಆ ಸಂಗಮದಲ್ಲಿ ಈ ಮೇಳ ಯಾವುದು ಕುಂಭಮೇಳ ನಡೀತಿದೆ ಅಂತ ಕೇಳ್ತಾ ಕತ್ತಿದ್ವಿ. ಅದೇ ಥರ ಈಗ ಇದೇ ಜನವರಿ 21ರಿಂದ 29ರವರೆಗೂ ಈ 6 ಗ್ರಹಗಳು ಅದೇ ಸಮಾನಾಂತರ ರೇಖೆಯಲ್ಲಿ ಕಾಣಿಸುವಂಥ ಟೈಮ್ ಬಂದಿದೆ. ನಮ್ಮ ಪೀಳಿಗೆ, ನಮ್ಮ ಈ ಜನಾಂಗ ಅದೃಷ್ಟ ಮಾಡಿರಬೇಕು. ಏಕೆಂದರೆ ನಮ್ಮ ಭಾರತ ಸಂಸ್ಕೃತಿ ಎತ್ತಿ ಹಿಡಿಯುವಂಥ ಅಲ್ಲಿ ಕುಂಭಮೇಳ ನಡೀತಿದೆ. ಇಲ್ಲಿ ನಮ್ಮ ಭಾರತ ಹೆಮ್ಮೆ ಪಡುವಂಥ ಗ್ರಹಗಳು ಕೂಡ ಕಾಣುವಂಥ ಯೋಗ ನಾವು ಪಡೆದಿದ್ದೀವಿ. ಇದು ನಾವು ಅದೃಷ್ಟ ಅಂತ ತಿಳ್ಕೊಬೇಕು, ದುರಾದೃಷ್ಟ ಅಂತ ತಿಳ್ಕೊಬೇಕು, ಒಂದು ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ಇದು ಕಂಡ ಮೇಲೆ ಪ್ರಳಯವಾಗ್ಬೋದು, ಇಲ್ಲ ಕಂಡ ಮೇಲೆ ಒಳ್ಳೇದೇ ಆಗ್ಬೋದು. ಈ 2025 ಏನೇನೋ ಆಗ್ತದೆ ಅಂತ ಹೇಳ್ತಾವ್ರೆ ಬಾಬಾ. ಯಾರು ಬಾಬಾ ವಾಂಗ್ ಅವರು ಹಳೆ ಕಾಲದ ಭವಿಷ್ಯಗಳು ಇವೆಲ್ಲ ಹೇಳ್ತಿರೋದು ನೋಡಿದ್ರೆ ನಮಗೂ ಒಂಥರ ಭಯ ಆಗ್ತವೆ. ಆದ್ರೂ ನೋಡ್ತಕ್ಕಂಥ ಈ ದೃಶ್ಯ, ಆಕಾಶದ ಮಾಯಿನ ಯಾರೂ ಬಲ್ಲವರಿಲ್ಲ. ಈ ಆಕಾಶ ಸೌರಮಂಡಲದ ಆಟನ ನೋಡುವಂಥ ಟೈಮು ಬಂದಿದೆ, ನಮಗೂ ಅದೃಷ್ಟ ಬಂದಿದೆ ಅಂತ ತಿಳ್ಕೊಬೇಕು. ಯಾರನ್ನೂ ಮಿಸ್ ಮಾಡ್ಕೊಳ್ದೆ ನೈಟು ಇವತ್ತಿನಿಂದ ಆದಷ್ಟು ನೋಡುವ ಪ್ರಯತ್ನ ಮಾಡಿ. ಡೌಟ್ ಬಂದರೆ ಗೂಗಲ್, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಯಾವ ದಿಕ್ಕಲ್ಲಿ ಬರುತ್ತೆ ಅಂತ ಎಲ್ಲ ಯೂಟ್ಯೂಬ್ ನ್ಯೂಸ್ನಲ್ಲೆಲ್ಲ ಸ್ಪ್ರೆಡ್ ಮಾಡಿರ್ತಾರೆ ಅಲ್ವಾ? ಆ ಕಾರಣದಿಂದ ನೋಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾನೆ. ನೋಡಲಿ ಅಂತಲೇ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ನೋಡಿ ಕಣ್ ತುಂಬ್ಕೊಳ್ಳಿ. ಈ ಪ್ರಕೃತಿಯ, ಈ ಆಕಾಶದ ವಿಸ್ಮಯನ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಅಲ್ವಾ? ಎಂಥ ಅದ್ಭುತ ಅಲ್ವಾ? ಈ 2025 ಎಷ್ಟು ಡೇಂಜರ್ ಅಂತವರು ಅಷ್ಟೇ ಒಳ್ಳೆಯ ದೃಶ್ಯಗಳು ನಮಗೆ ಕಾಣಿಸ್ತಾ ಹೋಗ್ತಿವೆ. ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ. ಈ ಆಕಾಶದ ಮಾಯೆಯಲ್ಲಿ ನಡೀತಕ್ಕಂಥ ದೃಶ್ಯನ ನಾವು ಮನುಷ್ಯರು ಈ ಕಾಲದ ಪೀಳಿಗೆಯವರು ಸಾಕ್ಷಿ ಆಗ್ತಾ ಇದ್ವಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ನೈಟಿನಿಂದ ಕಣ್ಣಿಟ್ಟು ಕಾಯೋದನ್ನು ಮರಿಬೇಡಿ, ಅದು ನೋಡುವುದಂತೂ ಬಿಡಬೇಡಿ. ಬುಧ ಗ್ರಹನೂ ಕಾಣಬಹುದು, ಆದರೆ ಅದು ಸೂರ್ಯನಿಗೆ ಹತ್ರ ಇರುವುದರಿಂದ ಭೂಮಿಗೆ ಹತ್ರ ಇಲ್ಲ. ಯಾಕೆಂದರೆ 15 ಕೋಟಿ ನಮಗೆ ಶುಕ್ರಗ್ರಹ 5 ಕೋಟಿ ಕಿಲೋಮೀಟರ್ ದೂರದಲ್ಲಿದೆ ಅಂದರೆ ಆ ಬುಧ ಗ್ರಹ 15 ಕೋಟಿ ದೂರದಲ್ಲಿದೆ ಅಲ್ವಾ? 15 ಕೋಟಿ ಕಿಲೋಮೀಟರ್ ಅಂದರೆ ಸುಮ್ಮನೆ ಅಲ್ಲ. ಅದು ಬೆಳಿಗ್ಗೆ ಸೂರ್ಯ ಹುಡುವ ಒಂದು ಆ ಕ್ಷಣದ ಹಿಂದೆ, ಸೂರ್ಯ ಮುಳುಗಿದ ಆ ಕ್ಷಣದಲ್ಲಿ ಕಾಣಿಸ್ಬೋದು. ಅದು ಅದೇ ಅಂತ ನಾವು ಊಹೆ ಮಾಡುವಷ್ಟು ಒಂದು ಬುದ್ಧಿವಂತರಲ್ಲ ಬಿಡಿ. ಸದ್ಯಕ್ಕೆ ನೋಡೋ ಪ್ರಯತ್ನ ಮಾಡಿ. So all the best. ನಮಸ್ಕಾರ.